ಹಿರಿಯೇ ಹಿರಿಯೇ.
ಅಮ್ಮ, ಇದುವರೆಗೂ ನಾನೇನ್ ತಪ್ಪು ಮಾಡಿದ್ರು ನನ್ನ ಕ್ಷಮಿಸ್ಬಿಡು. I love you.
Welcome back to Mind Vlog in Kannada YouTube channel. So ಈ ಒಂದು ವ್ಲಾಗ್ udupi vlog ಆಗಿರುತ್ತೆ, ನೀವು ನೋಡಿ ಮಜಾ ಮಾಡಿ.
ಗೈಸ್, ಫೈನಲಿ ಬಸ್ ಹತ್ತಿ ಜರ್ನಿ ಶುರು ಮಾಡಿದೀವಿ. ಸೊ ಇವಾಗ ಊನೋ ಕಾರ್ಡ್ ಎಲ್ಲ ಆಡ್ತೀಯಾ? ಮೇಘ ಮರಾರಿ ಅಣ್ಣ. ಸೊ ಇವಾಗ ಉಡುಪಿಗೆ ಹೋಗ್ತೀವಿ. ಉಡುಪಿಯಿಂದ
ಕೈ ಏನಕ್ಕೆ ಹಿಂಗೆ?
ಓಕೆ ಫ್ರೆಂಡ್ಸ್, ಆಟೋಕ್ಕೆ ಬಂದು ಆಟೋ ನಿಂತ್ಕೊಂಡಿದ್ರು, ಕೇಳಿದೆ ಬಸವನಗುಡಿಗೆ ಹೋಗೋಣ ಅಂತ.
ಹಾಯ್.
ಅದ್ ಹೆಂಗಿತ್ತು ಗೊತ್ತಾ? ಅಣ್ಣ ಬರ್ತೀರಾ, ಅಣ್ಣ ಬರ್ತೀರಾ, ಅಣ್ಣ ಬರ್ತೀರಾ? ನೀನ್ ಆ ಟೈಪಾ? ನಮಸ್ಕಾರ ಮೇಡಮ್, ನಿಮ್ಮ ಹೆಸರು? ಓಕೆ, ನಿಮ್ಗೆ ಒಂದು ಟಾಸ್ಕ್ ಕೊಡ್ತೀನಿ. ನಿಮ್ಮ ಮನೇಲಿ ನಿಮ್ಮ ತಾಯಿಯವ್ರಿಗೆ ಫೋನ್ ಮಾಡಿಬಿಟ್ಟು,
ಮಗ ಬೀಜ ಕೊಡು. ಇದು
ಫೋನ್ ಮಾಡಿಬಿಟ್ಟು ಅಮ್ಮ I love you ಅಂತ ಹೇಳಬೇಕು. ಹೇಳ್ತೀರಾ? ನಿಮಗೆ ಒಂದು ಟ್ವೆಂಟಿ ಸೆಕೆಂಡ್ಸ್ ಟೈಮ್ ಮಾಡಿ. ಆದರೆ ಒಂದು ನಿಮಿಷ, ಇವ್ರು ಯಾರು ಅಂತ ಗೊತ್ತಾಯ್ತಾ? Hashtag B S D K.
Guys, ಈ ಕಡೆ ಕಡೆ ನಾನು ಹೇಳ್ತಾ ಅವಳದು ಆಕ್ಚುಲಿ ಒಂದು ಟ್ರೋಲ್ ಹಾಕ್ತೀನಿ, ನೋಡ್ಕೊಂಬನ್ನಿ ಹಂಗೆ.
ಅಮ್ಮ, ಇದುವರೆಗೂ ನಾನೇನ್ ತಪ್ಪು ಮಾಡಿದ್ರು ನನ್ನ ಕ್ಷಮಿಸ್ಬಿಡು. I love you.
ಓದ್ಬಿಡ್ತೀನಿ ನೋಡು.
I love you ಅಷ್ಟೇ.
ನಂಗ್ ಗೊತ್ತು ಅದ್ರ ಬಗ್ಗೆ, ಮುಚ್ಕೊಂಬ.
ಅಲ್ಲ.
ನಾನ್ ನೋಡ್ತೀನಿ.
ನಾನು ನಿನ್ ಮೇಲೆ ಏನು ತಪ್ಪು ಮಾಡಲ್ಲ. I love you reply ಮಾಡಮ್ಮ.
ಏನ್ ರಿಪ್ಲೈ ಮಾಡ್ಲಿ?
I love you ಅಂದ್ರೆ ಏನ್ ಹೇಳ್ತಾರೆ?
ಏನ್ ಮಾಡಿದ್ಯಾ ಅರ್ಧ ಕೆಲ್ಸ ಹೇಳು ಅಂತೀನಿ.
ನಾವು ಅದಕ್ಕೆ ಬೇಡ, ಮತ್ತೆ ಇನ್ನೊಂದು ಹ್ಯಾಶ್ ಟ್ಯಾಗ್ ಅದೇ ಥರದ್ದು ಬರೋದು ಬೇಡ ಅಂತ ಕಾಲ್ನ ವಿಡ್ರಾ ಮಾಡಿಸಿದೀವಿ. ಯಾಕೆ ಸುಮ್ಮನೆ ನಮ್ಮ ಮನ್ಸು.
ಒಳ್ಳೇದ್ ಮಾಡಿದ್ರೆ ದೇವ್ರು.
ದೇವರು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಅಯ್ಯೋ, ಬೈದ್ರೆ ಸಾಕು.
ಸೊ ಮಜಾ ಮಾಡ್ತಾ, ರೀಲ್ಸ್ ಮಾಡ್ತಾ, ವ್ಲಾಗ್ ಮಾಡ್ತಾ ಹೋಗ್ತಾ ಇದ್ದೀವಿ ನಾವು ಉಡುಪಿಗೆ. ಸೊ ಮಧ್ಯ ಮಧ್ಯದಲ್ಲಿ ಒಂದಷ್ಟು ಸ್ಟಾಪ್ಸ್ ಕೊಟ್ಟರು, ಮತ್ತು ಘಾಟ್ ಸೆಕ್ಷನ್ ಮಾತ್ರ ಅದ್ಭುತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಕೆಳಗಡೆ ಬೀಳೋದೊಂದು ಬಾಕಿ. ಸೊ ಹೀಗೆ ಜರ್ನಿ ಸಾಕ್ತು, ಅದ್ಭುತವಾಗಿತ್ತು. ಕಂಟಿನ್ಯೂ ಆಗುತ್ತೆ, ನೋಡ್ತಾ. ಗೈಸ್, ಆ್ಯಕ್ಚುಲಿ ಇವಾಗ
ಹೊಟ್ಟೆ ಹಸಿತಾ ಇದೆ, ಆಮೇಲೆ ಮಾತು.
ಹಸಿವು ಅಂತ ಹೇಳಿ ಟೀ ಕುಡಿತದ ನೋಡಿ, ಹಸುವಾಗ್ತಿದೆ, ಸ್ಟಾಪ್ ಮಾಡು ಅಂತ ಹೇಳಿ. ಹೆಂಗಿದ್ಯಮ್ಮ ಟೀ? ಏನ್ ಹಿಂಗ್ ಅಂತಿದ್ಯಾ? ಏನಾದ್ರು ಎಕ್ಸ್ಪ್ರೆಷನ್ ಕೊಡು, ನನಗೆ ಅರ್ಥ ಆಗ್ತಿಲ್ಲ.
ಟೀ ಟೀ ಚೆನ್ನಾಗಿದೆ, ಆದರೆ ಚೆನ್ನಾಗಿ ಸೋಸಿಲ್ಲ.
ಬೀಜಗಳು
ಟೀ ಏಯ್ ಯೂಸ್ ಪಾರ್ಲಿಮೆಂಟ್ರಿ ವರ್ಡ್ಸ್.
ನೀನೇ ತಾನೇ ನೀನೇ ತಾನೇ ಹೇಳಿದ್ದು.
ಟೀ ಪುಡಿ ಬಾಯಿಗೆ ಬಾಯಿಗೆ ಬರ್ತಾ ಇದೆ ಅಷ್ಟೇ.
ಆದರೆ ಟೀ ಸೊಪ್ಪಲ್ಲಿ ಟೀ ಬೀಜ ಇರುತ್ತೆ ಅಂತ ಇವ್ರು ಹೇಳಿದ್ದು.
ಇವರು ಇವರು
ಇವರೇ ನಮ್ಮ ವರ್ಷ ಅವರು, ಅವ್ರು ಹೇಳಿದ್ದು ಟೀ ಸೊಪ್ಪಲ್ಲಿ ಬೀಜ ಸಿಗ್ತಾ ಇದೆ ಅಂತೆ ಅವ್ರಿಗೆ. ಚೂರು ಕಷ್ಟ.
ಅದು ಬ್ಲ್ಯಾಕ್ ಕಲರ್ ಅಂತೆ.
ಇದು ರೆಡ್ ಲೇಬಲ್ ಟೀ ಅಂತ ಇವ್ರು ಹೇಳ್ತಾ ಇದ್ರ.
ಮಾರ್ನಿಂಗ್ ಸೆವೆನ್ ತರ್ಟಿಗೆ udupi ರೀಚ್ ಆದ್ವಿ. ರೆಂಟಲ್ ವೆಹಿಕಲ್ನ ತಗೊಂಡು ಈಗ ನಮ್ಮ ಪಯಣ ಸಾಗತ್ತೆ.
ಗೈಸ್, ಇವಾಗ ಆ್ಯಕ್ಚುಲಿ ಹೋಟೆಲಿಗೆ ಬಂದಿದ್ದೀವಿ. ನೋಡ್ತಿರ್ಬೋದು ಎಷ್ಟು ಹಳೇ ಹೋಟೆಲ್ ಅಂತ. ಅವ್ರು ಹೇಳ್ತಿರೋ ಪ್ರಕಾರ ಇವಾಗ ಒಂದು ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಇದೆ ಹಿಂದಿನ ಹೋಟೆಲ್ ಅಂತ ಹೇಳ್ತಾ ಇದಾರೆ. ಸೊ ಈ ಒಂದು ಹೋಟೆಲಲ್ಲಿ ಟೇಸ್ಟ್ ಮಾಡಕ್ಕೆ ಬಂದಿದ್ದೀವಿ, ನೋಡೋಣ ಹೆಂಗಿರತ್ತೆ ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗಡೆ ಹೋಗೋಣ. ತಗೊಂಡಿದ್ದೀವಿ. ಮಗ ಹೆಂಗಿದೆ ಮಗ?
ಹೆಂಗಿರುತ್ತೋ ಏನೋ ಅನ್ಕೊಂಡು ತೊಗೊಂಡ್ವಿ. ಅಲ್ಲಿ ತೋರಿಸು ಮಾಮ್ಸ್ ಪಲಾವ್ ಹೆಂಗಿದೆ ಅಂತ.
ನೋಡಿ ಹಿಂಗಾಗಿದೆ,
ಪಲಾವ್ನ ತೊಗೊಂಡೋಗಿ ಫ್ರೈಡ್ ರೈಸ್ ತೊಗೊಂಡೋಗಿ ಪಲಾವ್ ಅಂತ ಹಾಕಿದ್ರು. ಯಾವ ಗ್ಯಾರಂಟಿಲಿ ತೊಗೊಂಡೋ ಗೊತ್ತಿಲ್ಲ.
ಬಟ್
ಕ್ರೇಜಿ ಇದೆ ಗೈಸ್.
ಅಲ್ಟಿಮೇಟ್ ಆಗಿದೆ. ಹೆಂಗಿದ್ಯಾ?
ಸೂಪರ್.
ನಾವು ನೋಡ್ತಾನೆ ಅನ್ಕೊಂಡ್ವಿ ಚೆನ್ನಾಗಿರುತ್ತೆ ಆಬ್ವಿಯಸ್ಲಿ ಅಂತ, ಬಟ್ ಅಲ್ಲಿ ಹೋದ್ಮೇಲೆ ಯಾಕೋ ಡೌಟ್ ಹೊಡೀತು. ಬಟ್ ತಿಂದ ಮೇಲೆ ಅಲ್ಟಿಮೇಟ್ ಆಗಿತ್ತು. ನಾವು ಏನೇನು ಟೇಸ್ಟ್ ಮಾಡಿದ್ವಿ ಮಗ?
ಏನು ಟೇಸ್ಟ್ ಮಾಡಿಲ್ಲ ಈ ಹೋಟ್ಲಲ್ಲಿ ಇರೋದು ಎಲ್ಲ ಟೇಸ್ಟ್ ಮಾಡಿದ್ದೀವಿ.
ಎಲ್ಲ ಟೇಸ್ಟ್ ಮಾಡಿದ್ವಿ. ತಿಂಡಿನ ತಿಂಡಿ ಥರ ತಿಂದಿಲ್ಲ, ಊಟ ಥರ ಮಾಡಿದ್ವಿ.
ಊಟ ಥರ ಮಾಡಿದ್ದೀವಿ.
ಪೂರಿದ್ ಮಾ ತಿಂದ್ವಿ, ಪಲಾವು ಮತ್ತೆ ಇಡ್ಲಿ ವಡೆ, ಬನ್ಸು ಎಲ್ಲಾನು ಅಲ್ಟಿಮೇಟ್ ಆಗಿತ್ತು. ನಾನು ಟ್ರೈ ಮಾಡ್ತೀನಿ ಈ ಲೊಕೇಶನ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕೋಕ್ಕೆ. ಸೊ ನೋಡಿ, ಮಂದಾರತಿ ಅಂತ.
ಹೋಟೆಲ್ ಹೆಸರು ಮಂದಾರ್ತಿ.
ಇದು ಟುವರ್ಡ್ಸ್ ಯಾವ ಕಡೆ?
ಇವಾಗ ನೀವು ಕುಂದಾಪುರಕ್ಕೆ ಹೋಗ್ಬೇಕಾದ್ರೆ ನಿಮಗೆ ಸಿಗತ್ತೆ, ಸಾಲಿಗ್ರಾಮ ಹೋಗ್ಬೇಕಾದ್ರೆ ನಿಮಗೆ ಸಿಗತ್ತೆ.
ಟುವರ್ಡ್ಸ್ ಸಾಲಿಗ್ರಾಮ ರೈಟ್ ಸೈಡ್ಗೆ ಪುಟಾಣಿ ಮನೆ, ಹಳೆ ಕಾಲದ ಮನೆ ತರ ಇದೆ.
ಸಖತ್ತಾಗಿರತ್ತೆ, ಮಿಸ್ ಮಾಡಬೇಡಿ, ಡೆಫಿನೆಟಾಗಿ ಬಂದು ಟ್ರೈ ಮಾಡಿ. ರೆಸಾರ್ಟಿಗೆ ಬಂದ್ವಿ. ಪ್ರೈವೇಟ್ ರೆಸಾರ್ಟು ಆ್ಯಕ್ಚುಲಿ ನೆಕ್ಸ್ಟ್ ಲೆವೆಲ್ಗಿದೆ ಅಂತ ಹೇಳ್ಬೋದು. ನಮ್ಮ ರೆಸಾರ್ಟ್ ಒಳಗಡೆ ಇನ್ನೂ ಹೋಗೇ ಇಲ್ಲ ಆ್ಯಕ್ಚುಲಿ, ಎಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಗಾಡಿ ಎಲ್ಲ ಅಲ್ಲೇ ಬಿಟ್ಬಿಟ್ಟು ಇವಾಗ ಬೀಚ್ ಕಡೆಗೆ ಹೋಗ್ತಾ ಇದೀವಿ. ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಅಲೆಗಳ ಸೌಂಡು ಸ್ವರ್ಗ ಗುರು. ನೀವೇನೇ ಹೇಳಿ ಬೀಚ್ ಬೀಚೆ ಆಯಿತಾ. ನಮ್ಮ ಕಣ್ಣು ಎಲ್ಲಿ ತನಕ ಹೋಗತ್ತೋ ಅಲ್ಲಿ ತನಕನೂ ಬೀಚ್ ಕಾಣತ್ತೆ, ನೀರು ಕಾಣತ್ತೆ. ಕ್ರೇಜಿ ಅಂತ ಹೇಳ್ಬೋದು. ನೋಡ್ತಿರ್ಬೋದು ಸುತ್ತ ರೆಸಾರ್ಟ್ ಹೆಂಗಿದೆ ಅಂತ. ಈಗ ನನ್ನ ಹಿಂದೆ ಕಾಣ್ತಾ ಇದೆ ಬೀಚ್. ಸೊ ಇವಾಗ ನಾವು ಹೋಗೋಣ, ಮಜಾ ಮಾಡೋಣ. ನೋಡ್ತಾ ಇರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ.
ಇನ್ನೊಂದ್ಸಲ ಇನ್ನೊಂದ್ಸಲಿ.
ಗೈಸ್, ನಿಮಗೋಸ್ಕರ ಸಮುದ್ರದಲ್ಲಿ ಇಳಿತಾ ಇದ್ದೀನಿ. ಸಮುದ್ರದ ಅಲೆಗಳ ಜೊತೆ ಇದ್ದ ಅಯ್ಯಪ್ಪ ಖಂಡಿತ ಸಾಧ್ಯ ಇಲ್ಲ, ಕ್ರೇಜಿಯಾಗಿ ಬರ್ತದೆ. ನೋಡಿ ನೋಡಿ ನೋಡಿ. ಸೊ ಪೀಸ್ ಏನ್ ಸಖತ್ತಾಗಿದೆ ಅಂದ್ರೆ ಅಲ್ಟಿಮೇಟ್ ಅಂತ ಹೇಳ್ಬೋದು. ಸೊ ಇವಾಗ ಮುಂದೆ ಒಳ್ಳೊಳ್ಳೆ ವಿಜುವಲ್ಸ್ ತೋರಿಸ್ತೀನಿ. ಹೇಳಿದ್ದಾರೆ ತುಂಬಾ ಮುಂದಕ್ಕೆ ಹೋಗ್ಬೇಡಿ, ಅಲೆಗಳು ಜಾಸ್ತಿ ಇದೆ ಅಂತ. ಸೊ ಅದಕ್ಕೆ ಸ್ಟಾರ್ಟಿಂಗ್ ಅಲ್ಲೇ ಇದೀವಿ. ಇದು ನಮ್ದೇ ಪ್ರೈವೇಟ್ ಬೀಚ್. ಪ್ರೈವೇಟ್ ಪೂಲ್ ಕೇಳಿರ್ತೀರಾ, ಪ್ರೈವೇಟ್ ರೂಮ್ಸ್ ಕೇಳಿರ್ತೀರಾ, ಬಟ್ ಪ್ರೈವೇಟ್ ಬೀಚ್ ಕೇಳಿರ್ತೀರಾ. ನಮ್ಮನ್ ಬಿಟ್ಟು ಇನ್ ಯಾರು ಕಾಣಿಸ್ತಾ ಇಲ್ಲ. ರೆಸಾರ್ಟ್ ಅವ್ರು ಅಲ್ಲಿದ್ದಾರೆ ಒಬ್ರು.
ನೋಡಿ ಏನ್ ಮಜಾ ಮಾಡ್ತಾನೆ. ಈಗ ಜ್ಯೇಷ್ಠ ಏನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಈಗ ಜ್ಯೇಷ್ಠ ಅವರು ಭಾರಿ ಭರ್ಜರಿಯಾಗಿ ಅವನ ಕನಸಿನ ಕೋಟೆಯನ್ನು ಕಟ್ತಾ ಇದ್ದಾರೆ ನೋಡಿ. ರಿವ್ಯೂ ಕೊಡು.
ಒಂದು ಹತ್ತು ನಿಮಿಷ ಬಿಟ್ಟು ಬನ್ನಿ, ನನ್ನ ಮುಖ ಕಾಣಿಸ್ತಿಲ್ಲ ಅವನು.
ಹಾ,
ಹತ್ತು ನಿಮಿಷ ಬಿಟ್ಟು ಬನ್ನಿ, ಒಂದು ಗುಹೆ ತೋರಿಸ್ತೀವಿ, ಸುರಂಗ ಮಾರ್ಗ ಡೈರೆಕ್ಟ್ ಬೀಚ್ಗೆ ಹೋಗುತ್ತೆ.
ಓ ಬಂತು ನೀರು. ಸೊ ನೋಡ್ತಿರ್ಬೋದು ಪ್ರೈವೇಟ್ ಬೀಚ್, ಯಾರು ಇಲ್ಲ ನಾ ಬಿಟ್ರೆ. ಸಿಂಧೂ ನಾಗರಿಕತೆಯ ಇದ್ ನೋಡಿ, ಡ್ರೈನೇಜ್ ಸಿಸ್ಟಮ್ ಎಲ್ಲ ಮಾಡಿದ್ನಂತೆ ಪಾಪ.
ಹಲೋ ಹಲೋ,
ಎಕ್ಸ್ಪ್ಲೈನ್ ಮಾಡು.
ಒಂದು ಕೋಟೆ ಕಟ್ಟಿದ್ವಿ, ನಾಲ್ಕು ಗೇಟ್ ಇತ್ತು ಮ್ಯಾಮ್ ಕೋಟೆಗೆ. ಫ್ರಂಟ್ ಗೇಟ್ ಎರಡು, ಬ್ಯಾಕ್ ಗೇಟ್ ಎರಡು.
ಗೇಟ್ ಎರಡು
ಇದು ಕೋಟೆ ಹೆಂಗೆ ಅಂತಂದ್ರೆ ಔಟ್ಡೋರ್ ಡ್ರೈನೇಜ್ ಸಿಸ್ಟಮ್. ಯಾವುದೇ ತರಹದ ಕಳ್ಳರಾಗಿರ್ಬೋದು, ಈ ತರ ಸಮುದ್ರ ಹೋಪ್ಲೆಸ್ ನೀರಾಗಿರ್ಬೋದು, ಒಳಗ್ ಬರಬಾರ್ದು ಅಂತ ಇಲ್ಲಿ ಇದನ್ನು ಕಟ್ಟಿ ಕಾಂಪೌಂಡ್ ತರ ಫ್ಲಡ್ ಆಗೋಯ್ತು, ಕೋಟೆನೇ ಉರುಳಿಸ್ತಾರೆ,
ಡ್ರೈನೇಜ್ ಸಿಸ್ಟಮ್
ಡಮಾರ್ ಆಗೋಯ್ತು.
ಡ್ರೈನೇ ಓ ನಿಮ್ ಕಾನ್ಸೆಪ್ಟ್ ಡ್ರೈನೇಜ್ ಎಲ್ಲ ಒಳಗಡೆ ಇರ್ಬೇಕು, ವಾಪಸ್
ಅದು ಅದೇ ತರ ಅರಮನೆ ಕಣೋ,
ಡ್ರೈನೇಜ್ ಅರಮನೆ ಕ್ರೇಜಿ ಆಗಿದೆ.
ಡ್ರೈನೇಜ್ ಅರಮನೆ.
ತುಂಬಿ ತೊಳ್ಕೊ
ಹೋಲಿ ಪಾಪ ಇಬ್ರ. ಹಲೋ ನೀನು ಒಂದ್ಸಲಿ.
ನೋಡಿ, ಏನೂ ಇರ್ಲಿಲ್ಲ ಡಮಾರ್.
ಈಗ ಎಲ್ಲ ಹೋಗ್ತಾ ಇದೀವಿ? ಸೊ ಇವಾಗ ಗಣಪತಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಸೊ ಈ ಲೊಕೇಶನ್ ಆಕ್ಚುಲಿ ಚೆನ್ನಾಗಿದೆ ಅಣ್ಣ, ಇದ್ರ ಬಗ್ಗೆ ಹೇಳೋದಾದ್ರೆ.
ಇದ್ರ ಬಗ್ಗೆ ಆಕ್ಚುಲಿ ನಂಗೂ ಗೊತ್ತಿಲ್ಲ, ಇವಾಗ ಇವಾಗ ಹೋಗ್ಬೇಕು ನೋಡಕ್ಕೆ. ಬಟ್ ಅಲ್ಲಿ ಏನ್ ಒಂದು ಖುಷಿ ಸಂತೋಷ ಏನಂದ್ರೆ, ನಮ್ ದೇವಸ್ಥಾನದ ಬಗ್ಗೆ ಇಲ್ಲಿ ಪ್ರಧಾನ ಅರ್ಚಕರು ಹೇಳ್ತಾ ಇದ್ರು.
ಹ್ಮ್
ಅವ್ರು ನಂಗೆ ಮಾತಾಡಿಸಿದಾಗ ನೀವು ನಮ್ ದೇವಸ್ಥಾನದ ಬಗ್ಗೆ ಫೇಸ್ಬುಕ್ ಅಲ್ಲಿ ಬಂದಿದ್ದು ಆಚಾರ್ಯ ಹೇಳಿದ್ರು, ನಿಮ್ನ ನೋಡಿದ್ವಿ ನಾವು ಫೇಸ್ಬುಕ್ ಅಲ್ಲಿ ಅಂತ. ಆವಾಗ ಅವ್ರು ಈ ಕ್ಷೇತ್ರದ ಬಗ್ಗೆ ಹೇಳಿದ್ದು.
ಹ್ಮ್
ಅಂದ್ರೆ ಎಲ್ಲ ಕಡೆ ವಿಗ್ರಹ ರೂಪದಲ್ಲಿ ಪರಮಾತ್ಮ ಇರ್ತಾನೆ ಅಂತ, ಆದ್ರೆ ಇಲ್ಲಿ ತೀರ್ಥ ರೂಪದಲ್ಲಿ ಅಂದ್ರೆ ನೀರಿನ ರೂಪದಲ್ಲೇ ಹರಿಹರ ಇಬ್ರು ಇದ್ದಾರೆ ಅಂತ ಆಚಾರ್ಯ ಹೇಳಿದ್ದು.
ಹರಿಹರ ಅಂದ್ರೆ ಶಿವ ಮತ್ತೆ ವಿಷ್ಣು.
ಹರಿ ಶಿವ ಮತ್ತೆ ವಿಷ್ಣು ಅದು ಇಬ್ರುನು ತೀರ್ಥದಲ್ಲೇನೆ ಸನ್ನಿಧಾನ ಭಗವಂತಂದು ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದು ಗೊತ್ತಿಲ್ಲ, ಈಗ ಹೋಗ್ಬೇಕು, ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ.
ಡನ್, ಹೋಗಿ ನೋಡುವ. ಸೊ ನಾನು ಹೇಳಿದ್ದಿದೇ ದೇವಸ್ಥಾನ. ಇದನ್ನ ನೋಡೋಕ್ಕೆ ಅಂತ ಬಂದಿದ್ದು, ನೋಡಿದ್ರೆ ಸುಮಾರು ನೋಡಿದ್ವಿ. ಸೊ ಇವಾಗ ಒಳಗಡೆ ಹೋಗೋಣ ನೋಡು. ಸೊ ಈಗ ಒಳಗಡೆ ತೆಗಿಬೋದು ಇಲ್ವೋ ಗೊತ್ತಿಲ್ಲ, ಫೋಟೋ ನೋಡ್ತಿರ್ಬೋದು.
ನೋಡಪ್ಪ ಹೆಂಗಿದೆ ವಿಶೇಷ ಸನ್ನಿಧಾನ ಹಂಗಿದ್ದಾಗ.
ಅಲ್ಲ, ಅದು ತುಂಬ ಚಿಕ್ಕದು ಆದ್ರೂ ನೀರು ಮೇಲೆ ಇದೆ. ಗೈಸ್, ಇವಾಗ ಕೋಡಿ ಬೀಚ್ಗೆ ಹೋಗ್ತಾ ಇದೀವಿ. ಸೊ ಅದು ಚೆನ್ನಾಗಿದೆಯಂತೆ. ಸೊ ನಾವು ಟೂ ವೀಲರ್ ತಗೊಂಡ್ರೆ ಒಂದು ಭಾರಿ ಹೆಲ್ಪ್ ಆಗ್ತದೆ, ಬಟ್ ಪೆಟ್ರೋಲ್ ಸಖತ್ ಕುಡಿತಿದೆ ಸೀನು, ಅದೊಂದೇ ಬೇಜಾರು. ನೋಡ್ತಿರ್ಬೋದು, ಕ್ರೇಜಿ ಕ್ರೇಜಿ ಅಂತ ಹೇಳ್ಬೋದು. ಗಾಳಿಗೆ ಗಾಳಿನೇ ಅಲ್ಲಾಡ್ತಿದೆ ಗುರು. ಸುಸ್ವಾಗತ ಕೋಡಿ ಗ್ರಾಮ ಪಂಚಾಯತ್ ಅಲ್ಟಿಮೇಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲೆಲ್ಲ ಆಟ ಆಡೋದು ತುಂಬಾ ಡೇಂಜರು, ತುಂಬಾ ಅಂದ್ರೆ ತುಂಬಾ ಡೇಂಜರು. ಸೊ ಇಲ್ಲೆಲ್ಲ ನಾವು ಆಕ್ಚುಲಿ ಇವಾಗ ಆಟಕ್ಕೂ ಬಂದಿಲ್ಲ, ಬಟ್ ಸ್ಟಿಲ್ ಕ್ರೇಜಿ ಆಗಿದೆ ಅಂತ ಹೇಳ್ಬೋದು.
ನೋಡು ರೈಟಲ್ಲಿ.
ಏನ್ ಮಸ್ತಾಗಿದೆ ಹೋಮ್ ಸ್ಟೇಸು. ಬೀಚ್ಗೆ ಬಂದಾಯ್ತು. ಸೊ ಇಲ್ಲಿ ಒಂದು ಬ್ಯೂಟಿಫುಲ್ ವಾಕ್ ಅಂತ ಹೇಳ್ಬೋದು. ಕೋಡಿ ಬೀಚ್ ಹತ್ರ ನಾವು ಒಂದು ಒಳ್ಳೆ ಬ್ಯೂಟಿಫುಲ್ ವಾಕ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಸೊ ಇವಾಗ ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ ಅಂತ. ಕೋಡಿ ಬೀಚ್ಗೆ ಸ್ವಾಗತ. ಗೈಸ್, ಫೈನಲಿ ಬಂದ್ವಿ.
ಎಷ್ಟು ಸರಿ ಫೈನಲ್ ಹೇಳ್ತೀಯೋ?
ಫೈನಲಿ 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 ಬಂದ್ವಿ ನೋಡಿ. ಸೊ ಪ್ಲಾಸ್ಟಿಕ್ನ ಸಮುದ್ರಕ್ಕೆ ಹಾಕ್ಬೇಡಿ ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಹಾಕ್ದಿರಂತೂ ಬಿಡಲ್ಲ. ಓ, ನೀರು ಮಕ್ ಮಕ್ಕಕ್ಕೆ ಹೊಡಿತದೆ ಆ್ಯಕ್ಚುಲಿ ಸಖತ್ತಾಗಿ. ಇದು ನೋಡಿ, ನಮ್ಮ ಫ್ರೆಂಡ್ ನಮ್ಮ ಜೊತೆಗೆ ಬಂತು. ಸೊ ನೋಡಿ, ಓ ಆ ಅಲ್ಟಿಮೇಟ್ ಆಗಿ ಹೊಡೆಯುತ್ತದೆ ನೋಡಿ.
ಹೊಡೆಯುತ್ತೆ ಹೊಡೆಯುತ್ತೆ.
ಓಯ್, ಕ್ರೇಜಿಯಾಗಿ ಬರ್ತದೆ ನೋಡಿ. ಇಲ್ಲ
ಆಯ್ತು ಕಣ.
ಕ್ರೇಜಿ, ಎಲ್ಲರೂ ವಿಡಿಯೋ ಕಾಲ್ ಮಾಡ್ತಾರೆ ಸರ್.
ಗೊತ್ತಲ್ಲ. ಓಕೆ ಬಾಯ್, ಆಮೇಲೆ ಮಾಡ್ತೀನಿ.
ತವ್ರ ಮನೆಗೆ ಮಾಡ್ಬಿಡ್ಬೇಕಿತ್ತು ಎಲ್ಲ ನೋಡಿರೋರು.
ಆಹಾ,
ಮೇಘಮ್ಮ ತವ್ರ ಮನೆಗೆ ಮಾಡ್ಬಿಡೆ.
ಓವರ್ ಆಗಿ ಏನೇನೋ ಮಾಡಿ ಇವಾಗ ಸಾಧನೆ ಮಾಡಿ
ಏಯ್ ಸುಮ್ಮನೆ ಹೊಡೆದೋತು.
ಬಾಟ್ಲಿ ಹೊಡೆದೋಗುತ್ತಾ?
ಅಲ್ಲಾಡಿಸ್ಬಾರ್ದು, ಹೊಡಿಯತ್ತೆ.
ಹೊಡಿ
ಫುಲ್ ಟೈಟ್ ಆಗುತ್ತೆ.
ನಾನು ವ್ಲಾಗಲ್ಲ ಅತಿ ಅಜೀಬಾದಂಥ ವ್ಯಕ್ತಿ ಹಂಗಾದ್ರೆ ಇವನೇ.
ಜ್ಯೇಷ್ಠ ನರಸಿಂಹರಾವ್ ಫುಲ್ ಹೇಳ್ಬಿಡಪ್ಪ.
ಅಯ್ಯ ಹಂಗೆಲ್ಲ ಅಲ್ಲಾಡಿಸ್ಬೇಡ ಅದನ್ನ.
ಅದು ಕೊಡಪ್ಪ.
ಅಯ್ಯೋ, ಅವಳು ಮಾಡಲ್ಲ.
ಹುಡುಗಿರ್ ಮಾಡ್ತಾ ಇದಾರಲ್ಲೋ ಯಪ್ಪ ಜ್ಯೇಷ್ಠ.
ಹಂಗೆ ಈರುಳ್ಳಿ, ಕ್ಯಾರೆಟ್, ಟೊಮೆಟೊ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿರ್ತಾರೆ. ನಿಂಬೆಹಣ್ಣು ಹಿಂಡಿ. ಇದಕ್ಕೇನೇನು ಹಾಕಿರ್ತೀರಂಟಿ? ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ ಮತ್ತು ಮುಂಡಕ್ಕಿ ಮಸಾಲ.
ಹಾಂ ಹಾಂ.
ಮುಂಡಕ್ಕಿ.
ಇದಕ್ಕೋಸ್ಕರ ಸಾಲಿಗ್ರಾಮ ಕಾಯಕಿಂಗ್ಗೆ ಬಂದಿದ್ದು. ಸೊ ಇವಾಗ ರೆಡಿ ಇದ್ದೀವಿ ನಾವು ಕಾಯಕಿಂಗ್ ಮಾಡೋಕ್ಕೆ. ಅಲ್ಟಿಮೇಟ್ ಆಗಿದೆ. ಸೊ ನೋಡಿ, ನೋಡ್ತಿರ್ಬೋದು ಹಿಂಗಿದೆ. ಸೊ ಇವಾಗ ಇವ್ರು ಆ್ಯಕ್ಚುಲಿ ನಮಗೆ ಗೈಡು ಕಳಿಸ್ಕೊಡ್ತಾರೆ. ನೋಡ್ತಿರ್ಬೋದು, ಎಲ್ಲ ಸೇಫ್ ಜಾಕೆಟ್ಸ್ನು ಕೊಡ್ತಾ ಇದ್ದಾರೆ. ಮೇಘ ತುಂಬ ಎಕ್ಸೈಟ್ ಆಗಿದ್ಲು <laughs> ಫೈನಲಿ. ಸೊ ಎಸ್, ಸೊ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಸಹ ಇದೆ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಹ ನೀವು ಫಾಲೋ ಮಾಡ್ಬೋದು, ಬುಕ್ ಮಾಡ್ಕೊಬೋದು. ಆ್ಯಂಡ್ ಕೋಆರ್ಡಿನೇಟ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ರು, ನಮಗೆ ಅದು ತುಂಬ ಖುಷಿ ಆಯಿತು. ಸೊ ನಾನು ಡೆಫಿನೆಟಾಗಿ ನೀವು ಬಂದರೆ ಇಲ್ಲಿಗೆ ಡೆಫಿನೆಟಾಗಿ ಬನ್ನಿ, ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿದ್ರು. ಸೊ ನನ್ನ ಜೊತೆಗೆ ಇವರೇ ಕೋಆರ್ಡಿನೇಟ್ ಮಾಡ್ತಾಯಿದ್ದಿದ್ದು. <laughs> ತುಂಬ ಚೆನ್ನಾಗಿ ನಮಗೆಲ್ಲ ಗೈಡ್ ಮಾಡಿ ತಿಳಿಸ್ಕೊಟ್ರಿ.
ಎಲ್ಲೆಲ್ಲ ಹೋದ್ರಿ ಆಮೇಲೆ?
ಅಷ್ಟೇ, ಅದನ್ನ ನೋಡ್ಕೊಂಡು ವಾಪಸ್ ಬಂದ್ಬಿಟ್ವಿ. ಹ್ಞೂ, ಇಲ್ಲಿ ಲೇಟ್ ಆಗಿಬಿಡುತ್ತಲ್ಲ.
ಡೆಲ್ಟಾ ಪಾಯಿಂಟ್, ಡೆಲ್ಟಾ ಪಾಯಿಂಟ್ ಹೋದ್ರಾ?
ಹ್ಞೂ, ಡೆಲ್ಟಾ ಅಷ್ಟೇ.
ಏ ಇದು ಬಿ.
ಕಟ್ಟುವೆ
ಅಂತಿದ್ದೆ.
ಮುಂದಕ್ಕೆ ನಮ್ಗೆ ಗೊತ್ತಿಲ್ಲ.
ನಂಗೆ ಗೊತ್ತು, ಮರ್ತೋಗ್ಬಿಟ್ಟೆ.
ಏ ನಿನ್ನೆ ರಾತ್ರಿ ಯಾಕೋ ರೀಲ್ ಮಾಡ್ದಲ್ಲ.
ನೀನೇ ಸರ್ತಿರ್ಬೋದು.
ಅಳ್ಬೇಡ.
ಸರಿ, ಆಮೇಲೆ ಮಾಡ್ತೀನಿ ಪ್ಲೀಸ್. ಅಕ್ಕ
ಹಾಯ್ ಅಕ್ಕ,
ಮಾಡಿ ಪ್ಲೀಸ್ ದಯವಿಟ್ಟು.
ಜ್ಯೇಷ್ಠ,
ಬಾಯ್.
ಮೇಘ, ವರ್ಷ, ಸಾಕತ್ತು.
ಅಕ್ಕ ಬರೀ ರೈಟ್.
ಎಸ್.
ಅಕ್ಕ ಅಕ್ಕ ಇವ್ರು ಬಂದ್ರು.
ವಾ, ಗುದ್ದುದ್ಲು ಗುದ್ದುದ್ಲು, ಸೆಂಟರ್ ಮಾಡೋ ಪಾಪ.
ಸರಿ ಬಿಡು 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 ಬಿಡು.
ಹಾ, ಇವಾಗ ಇದ್ ಬಿಟ್ಟಿದ್ರೆ ನಮ್ರತ ಪೊದೆಗೆ ಹೋಗಿರೋಳು. ನಮ್ರತ ಹಂಗೆ ತಿರ್ಗೋ.
ಹಾಯ್.
ಹಾಯ್ ಹಾಯ್, ಕ್ರೇಜಿ ನೋಡಿ. How's the Josh? How's the Josh? ಬಲೋ ಭಾರತ್ ಮಾತಾ K, ಬಲೋ ಭಾರತ್ ಮಾತಾ ಕೆ. ಮಾತರಂ ಮಾತರಂ. ಹೇ, ವಿಡಿಯೋ ಮಾಡ್ತಾ ಇದೀನಿ. ವಾವ್, ನೇಚರ್ ಸಖತ್ತಾಗಿದೆ ಅಂತ ಹೇಳ್ಬೋದು. ಏನ್ ಹೇಳಕ್ಕೂಲ್ಲ. ನೋಡು ನೋಡು, ಅಲ್ಲಿ ನೋಡ್ತಾ ಇದೀಯಾ. ನಿಮ್ ನಿನ್ ಯಾವ ಕಡೆಗೆ ಮಾಡ್ಬೇಕಮ್ಮ? ಹಾ ಅಮ್ಮ, ಈ ಪೆಡಲ್ಲು ಎತ್ತಿಟ್ಬಿಟ್ರೆ ತುಂಬಾ ಅನುಕೂಲ. ಏನಂತೀಯ?
ಎಲ್ಲಿಡ್ಲಿ?
ಏನೋ ವಿಡಿಯೋ ಮಾಡ್ಕೊಂಡ್ಬಿಟ್ರೆ ಕೊಡು ಇಲ್ಲಿ, ಕೊಡು ಪೆಡಲ್ ಕೊಡು,
ಹೇಳ್ಕೊಳ್ಳಿ.
ಹಿಂಗ್ ಸೈಡ್ ಕೊಡಮ್ಮ.
ಹ್ಮ್
ಏನ್ ಗೊತ್ತಾ, ಆಕ್ಚುಲಿ ನೀನ್ ತುಂಬಾ ಚೆನ್ನಾಗ್ ಮಾಡ್ತಿದ್ದೆ.
ಏನು?
ಒಂದು ನೀನೇ ಮಾಡ್ಬಿಡ್ಬೇಕು, ಇಲ್ಲ ನಿನ್ ಜೊತೆಗೆ ನಾನ್ ಮಾಡ್ಬೇಕು. ಜೊತೆಗೆ ಮಾಡ್ಬೇಕಾದ್ರೆ ನೀನ್ ಮಾಡಕ್ ಚಾನ್ಸ್ ಇಲ್ಲ, ಅದು ಪ್ರಾಬ್ಲಮ್ ಆಗ್ತಾ ಇತ್ತು. ಬ್ರೇಕ್ನ ಹ್ಯಾಂಡಲ್ ಮಾಡ್ಬೇಕು, ಮುಂದೆ ಕೂತಿರೋರು ಎಲ್ಲ ಮಾಡಿಲ್ಲ ಅಂದ್ರೆ ಮಜಾ ಇರಲ್ಲ. ಅಯ್ಯಯ್ಯೋ, ಅಯ್ಯಯ್ಯೋ ಗುರು, ತಮ್ಮನೇಲಿ ಫೋಟೋ ಆಯ್ತು. ಹೆಂಗ್ ಬಿತ್ತು ನೋಡಿದ್ರ? ರಿವರ್ಸ್ ಕ್ಲಿಪ್ ಹಾಕ್ತೀನಿ ನೋಡಿ.
ಉಯ್, ಮತ್ತೆ ಕೊಂಬೆ
ಹಾ ಹಿಂದೆ ಇದೆ.
ಬರ್ತಾ ಇದೆ ನಿಧಾನ.
ಇದಮ್ಮ ಇದು ಇದು ಆಕ್ಚುಲಿ ಚೆನ್ನಾಗಿರೋದು ಅಂದ್ರೆ.
ಕ್ರೇಜಿ ಬೈಲು. ಅವ್ಳು ಬೈದು ಚೆನ್ನಾಗಿ
ಅದಕ್ಕೆ ನಮ್ರತ ನೋಡೋ ವಿಡಿಯೋಗ್ರಾಫರ್ ಆಗ್ಬಿಟ್ಟಿದ್ದಾಳೆ.
ವಿಡಿಯೋ ಮಾಡ್ತಿದ್ಯಾ? ಅಕ್ಕ ರೈಟು ಬರೀ ಲೆಫ್ಟು. ಅಯ್ಯೋ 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 ಅಯ್ಯೋ,
ಏಯ್ ಏಯ್ ಏನ್ ತಲೆ ಕೆಡ್ಸ್ಕೊಂಡ್ರ?
ಸ್ವಲ್ಪ ಡೈರೆಕ್ಷನ್ ಚೇಂಜ್ ಮಾಡಿ. ಅವ್ರು ಹೊಟ್ಟೋಗ್ಲಿ ಬಿಡಿ ಅಕ್ಕ, ಏನೋ ಫಾಸ್ಟಲ್ಲಿ ಇದಾರೆ ಅವರು.
ಏಯ್ ಸೈಡ್ಗೆ ಹೋಗ್ರಿ ಅಷ್ಟೇ ನೋಡಿ. ಸಿಂಗಲ್ ಪರ್ಸನ್
ಓ ಓ ಓ
ಸಿಂಗಲ್ ಆಗಿ ಬಂದ್ರಿಟ್ಟಿಂಗೆ ಸಿಂಗಲ್.
ಓ ಓ ಕ್ಯಾಮ್ರಾಗೆ ಹೊಡೆದೋಗ್ಬಿಡುತ್ತೆ. ನೀರು ಬಿದ್ದಿರುತ್ತೆ ಮೋಸ್ಟ್ಲಿ. ಓ ಓ ಓ
ಏ ವಾಲ್ಬೇಡ್ವೇ ಕೋತಿ, ಕೊಂಬ
ನೀನು ಹುಷಾರು, ಸ್ಲ್ಯಾಂಗು.
ಕೊಂಬೆ ಬರ್ತಿದೆ ಅಂತ ವಾಲ್ತಾ ಇದ್ದಾಳೆ ಅಲ್ಲಿ. ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಗುರು. ಅಲ್ಲಿ ಮಾ ಇವ್ರನ್ ತೋರ್ಸಮ್ಮ. ನೀನ್ ತಿರ್ಗ್ ನೀನ್ ಯಾಕೆ ನೋಡ್ಬೇಕು? ಕ್ಯಾಮ್ರಾನ್ ಬಿಡೆ.
ಬರ್ತಾ ಇದೆಯಾ ಇಲ್ವಾ ಗೊತ್ತಾಗ. ಮತ್ತೆ ಮತ್ತೆ ಬಂದ್
ಓ ನಾನು ನಮ್ರತ ಅಂತೂ ಭಯಂಕರ. ನರಾರಿ ನರಾರಿ ಅಣ್ಣನ್ ಮಾತ್ರ ಆಲಾಮ್ ಲೈಫ್.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಅಲ್ಲ ಇಲ್ಲ.
ಅವನ ಕೈಲಿ ಕೈಗೆ ಕ್ಯಾಮ್ರಾ
ಇವಾಗ ಹಂಗೆ ಮಾಡೋಣ ಇರೋ.
ರೈಟ್
ಯಾವ ಕಡೆ ಅಣ್ಣ?
ಲೆಫ್ಟ್ ಮಾತ್ರ ತಿರುಗಿಸ್.